ಶರಾವತಿ ಸಂತ್ರಸ್ತರುಗಳಿಗೆ ಅರಣ್ಯ ಇಲಾಖೆಯಿಂದ ನೀಡುತ್ತಿರುವ ಕಿರುಕುಳ ಖಂಡಿಸಿ ರೈತರ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಿ ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ. ರೈತರ ಸಮ್ಮುಖದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಯಿತು.
ನಮ್ಮ ಮುಳುಗಡೆಯವ್ರ ಬಗ್ಗೆನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಕುತ್ಕೊಳ್ಬೇಕು ಎಲ್ಲರೂ, ಕೂಡ್ರಿ ಎಲ್ಲರೂ ಕೂಡ್ರಿ. ಇಲ್ಲಿ ಓಡಾಡಕ್ ಜಾಗ ಬಿಡ್ರಿ.
ನೋಡಿ, ಈ ಒಂದು ಸಾಹಿತ್ಯವನ್ನು ನಾನೇ ಬರ್ದಿರೋದು. ಹಾಗೆ ಅಖಂಡ ಕರ್ನಾಟಕದ ಎಲ್ಲ ಮುಳುಗಡೆ ಸಂತ್ರಸ್ತರಿಗೆ ನಾವು ಈ ಹಾಡನ್ನ ಡೆಡಿಕೇಟ್ ಮಾಡ್ತಾ ಇದ್ದೇವೆ.
ಈ ವೇಳೆ ಮಲೆನಾಡು ರೈತರ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಮಾತನಾಡಿ, ಶರಾವತಿ ಯೋಜನೆಗೆ ಭೂಮಿ ತ್ಯಾಗ ಮಾಡಿದ ಸಂತ್ರಸ್ತ ಕುಟುಂಬದವರಿಗೆ ಕಳೆದ 65 ವರ್ಷಗಳಿಂದ ಬದಲಿ ಭೂಮಿ ನೀಡಲು ಸರ್ಕಾರಗಳಿಂದ ಸಾಧ್ಯವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. 1964ರಲ್ಲಿ ಶರಾವತಿ ಹಿನ್ನೀರಿನ ಪ್ರದೇಶವನ್ನ ಬಿಟ್ಟು ವಿವಿಧ ಕಡೆಗಳಲ್ಲಿ ಕೃಷಿ ಆರಂಭಿಸಿ ಬದುಕು ಕಟ್ಟಿಕೊಂಡಿರುವ ಸಂತ್ರಸ್ತ ಕುಟುಂಬಗಳಿಗೆ ಇದುವರೆಗೂ ಹಕ್ಕುಪತ್ರ ನೀಡಿಲ್ಲ. ಕೆಲವರಿಗೆ ನೀಡಿದ ಹಕ್ಕುಪತ್ರಗಳನ್ನು ಅರಣ್ಯ ಇಲಾಖೆಯ ಅತಂತ್ರ ಸ್ಥಿತಿಯಲ್ಲಿವೆ. 1956ರಲ್ಲಿ 11,600 ಎಕರೆ ಅರಣ್ಯ ಭೂಮಿ ರಿಲೀಸ್ ಮಾಡಿ ಶರಾವತಿ ಸಂತ್ರಸ್ತರುಗಳಿಗೆ ಮೀಸಲಿಟ್ಟರೂ ಇದುವರೆಗೂ ಹಕ್ಕು ನೀಡಲಿಲ್ಲ ಎಂದು ದೂರಿದರು.
ಆ ತರದ ಕೆಲವರು ಬಂದಿದ್ದಾರೆ, ಇನ್ನು ಹಲವಾರು ಜನ ಇಲ್ಲಿ ಬಂದಿದ್ದೀರಿ. ನಾನು ಮೊದಲನೇದಾಗಿ ಹೆಚ್ಚು ವಿವರವಾಗಿ ಎಲ್ಲದನ್ನು ಹೇಳಕ್ ಹೋಗಲ್ಲ. ಶರಾವತಿ ವಿದ್ಯುತ್ ಯೋಜನೆಗೆ ಭೂಮಿ ಕೊಟ್ಟವರಿಗೆ ಇದುವರೆಗೂ ಜಮೀನಾಗಿಲ್ಲ. 65 ವರ್ಷ ಆಗಿದೆ ಜಮೀನು ಕೊಡದೆ. ಆರಂಭದಲ್ಲಿ 1959ರಿಂದ 64ರವರೆಗೆ 9600 ಎಕರೆ ಕೊಟ್ಟಿದ್ರು, ರಿಲೀಸ್ ಮಾಡಿದ್ರು. ರಿಲೀಸ್ ಅಂದ್ರೆ ಮುಳುಗಡೆ ಸಂತ್ರಸ್ತರಿಗೆ ರಿಲೀಸು. ಅರಣ್ಯ ಭೂಮಿಯನ್ನ ರಿಲೀಸ್ ಮಾಡಿದ್ರು, ಕೊನೆಗೆ ಅದು ಕಂದಾಯ ಭೂಮಿ ಆಗ್ಲೇ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟಿಗೆ ಅರಣ್ಯ ಭೂಮಿಯನ್ನ ಮುಳುಗಡೆ ಸಂತ್ರಸ್ತರಿಗೆ ಕೊಡೋದಕ್ಕೆ, ಅವ್ರು ಸಾಗುವಳಿ ಮಾಡಿ ತೋಟ ಗದ್ದೆ ಮಾಡಿ ಮನೆ ಕಟ್ಕೊಂಡಿರೋ ಭೂಮಿಯನ್ನ ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಅನುಮತಿ ಕೊಡಬೇಕು ಅಂತ.
ಸರ್ಕಾರ ಕನಿಷ್ಠ ಬದಲಿ ಭೂಮಿ ಇದುವರೆಗೂ ನೀಡದೆ 65 ವರ್ಷಗಳಿಂದ ನಮ್ಮನ್ನ ಕೈಬಿಟ್ಟಿದೆ. ನಾವು ಈಗ ವಾಸವಿದ್ದು ಉಳುಮೆ ಮಾಡಿ ಬದುಕುತ್ತಿರುವ ಭೂಮಿ ಕೃಷಿಯಲ್ಲಿ ತೊಡಗಿದ್ರೆ ನೆಮ್ಮದಿ ನೀಡದೆ ಅರಣ್ಯ ಇಲಾಖೆ ಜಾಗ ಎಂದು ನೋಟಿಸ್ ಕೊಡ್ತಾರೆ ಎಂದು ಸಂತ್ರಸ್ತ ನಾಗರಾಜ ಹೆಚ್ ಹೆಬ್ಸೆ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯದ ಕಂದಾಯ ಮಂತ್ರಿ ಅನುಭವ ಇದೆ, ಒಳ್ಳೆಯ ವ್ಯಕ್ತಿ ಎಂದು ಕೊಂಡಾಡಿದರೂ ಅವರು ರೈತ ವಿರೋಧಿಗಳಾಗಿದ್ದಾರೆ. ರೈತರ ಸಮಸ್ಯೆಗಳ ಆಲಿಸಿ ಪರಿಹರಿಸುವ ವ್ಯವಧಾನ ಹೊಂದಿಲ್ಲ ಎಂದು ಸಂತ್ರಸ್ತ ರೈತ ದಿನೇಶ್ ಕಾನುಕೇರಿ ದೂರಿದರು.
ಗೋಳೆ ಗೋಳಣ್ಣ,
ಶರಾವತಿ ಮುಳುಗಡೆ ಆಯ್ತು ನೋಡಣ್ಣ, ಅಲ್ಲಿಂದ ರೈತರಿಗೆ ಗೋಳೆ ಗೋಳಣ್ಣ.
ಶರಾವತಿ ಮುಳುಗಡೆ ಆಯ್ತು ನೋಡಣ್ಣ, ಅಲ್ಲಿಂದ ರೈತರಿಗೆ ಗೋಳೆ ಗೋಳಣ್ಣ.
ಶರಾವತಿ ಮುಳುಗಡೆ ಆಯ್ತು ನೋಡಣ್ಣ, ಅಲ್ಲಿಂದ ರೈತರಿಗೆ ಗೋಳೆ ಗೋಳಣ್ಣ.
ಅಲ್ಪ ಸ್ವಲ್ಪ ಏನೋ ಎಂತೋ ಕೊಟ್ಟಿದ್ರಂತಣ್ಣ.
ಅಲ್ಪ ಸ್ವಲ್ಪ ಏನೋ ಎಂತ ಕೊಟ್ಟಿದ್ರಂತಣ್ಣ.
ಅಲ್ಪ ಸ್ವಲ್ಪ ಏನೋ ಎಂತೋ ಕೊಟ್ಟಿದ್ರಂತ.
ವಿವಿಧ ಅರಣ್ಯಗಳ ಹೆಸರಿನಲ್ಲಿ ರೈತರಿಗೆ ಕಿರುಕುಳ ನೀಡುತ್ತಿರುವುದು ಖಂಡನೀಯ. ನಮ್ಮ ಭೂಮಿ ನಮ್ಮ ಹಕ್ಕು. ಯಾವುದು ಅರಣ್ಯ ಭೂಮಿ, ಯಾವುದು ಕೆಪಿಸಿ ನಮಗೆ ಗೊತ್ತಿಲ್ಲ. ನಾವು ಅಜ್ಜನ ಕಾಲದಿಂದ ಬದುಕುತ್ತಿರುವ ಜಾಗಕ್ಕೆ ಹಕ್ಕು ಕೊಡಬೇಕು ಎಂದು ಸಂತ್ರಸ್ತ ರೈತ ಚಂದ್ರು ಸೇರಿದಂತೆ ಇನ್ನಿತರರು ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಸಂತ್ರಸ್ತರುಗಳಾದ ನಾಗರಾಜ ಹೆಗ್ಸೆ, ಕೃಷ್ಣಪ್ಪ, ದಿನೇಶ, ಅಶೋಕ, ರಾಘವೇಂದ್ರ, HB Raju, Surendra, Shambhavi, Jayanth, Chandru, Shivappa, Puttaswamy ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.